ಸ್ನೇಹಿತರೆ ನಮಸ್ಕಾರ, ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ಇಂದು ನಮ್ಮ ಸುತ್ತಮುತ್ತ ಅನೇಕ ರಹಸ್ಯಗಳೊಳಗೊಂಡ ದೇವಾಲಯಗಳಿವೆ. ಇವುಗಳು ತಮ್ಮ ವಿಶಿಷ್ಟ ರಹಸ್ಯಗಳಿಂದಲೇ ಪ್ರಪಂಚದಾದ್ಯಂತ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಅವುಗಳಲ್ಲಿ ಹೆಚ್ಚಿನ ದೇವಾಲಯಗಳು ಪುರಾತನ ದೇವಾಲಯಗಳೇ ಆಗಿವೆ. ಈ ಎಲ್ಲ ದೇವಾಲಯಗಳಲ್ಲಿ ಅದರ ವಾಸ್ತುಶಿಲ್ಪ, ಅಲ್ಲಿನ ಕಲ್ಲುಗಳು ಮತ್ತು ವಿಗ್ರಹಗಳು ಭಿನ್ನವಾದ ಕಥೆಯನ್ನೇ ವಿವರಿಸುತ್ತದೆ. ಇದೇ ರೀತಿಯಾದ ಒಂದು ಅಚ್ಚರಿಯ ದೇವಾಲಯದ ಕುರಿತು ನಾವಿಂದು ಹೇಳಲು ಹೊರಟಿದ್ದೇವೆ. ಇದು ಭಾರತದಲ್ಲಿ ಇರುವ ದೇವಾಲಯವಾಗಿದ್ದು, ಈ ದೇವಾಲಯ ಬ್ರಹ್ಮಾಂಡದ ಅಂತ್ಯವನ್ನು ಸೂಚಿಸುತ್ತೆ. ಈ ದೇವಾಲಯ ಯಾವುದು, ಇದರ ರಹಸ್ಯವೇನು ಎಂಬುದನ್ನು ನಾವಿಲ್ಲಿ ತಿಳಿಯೋಣ ಬನ್ನಿ. ಸ್ನೇಹಿತರೆ, ಇದು ಮಹಾರಾಷ್ಟ್ರದ ಅಹಮದ್ನಗರ ಜಿಲ್ಲೆಯ ಹರಿಶ್ಚಂದ್ರಗಡ ಎಂಬ ಬೆಟ್ಟದ ಕೋಟೆಯಲ್ಲಿರುವ ಒಂದು ಅದ್ಭುತವಾದ ದೇವಾಲಯ. ಇದೊಂದು ಅತ್ಯಂತ ಪುರಾತನವಾದ ದೇವಾಲಯವಾಗಿದೆ. ಇದರ ಮಂಟಪವನ್ನು ನೋಡುತ್ತಿದ್ದಂತೆ ಇದೆಷ್ಟು ಪುರಾತನವಾದ ದೇವಾಲಯ ಎಂಬುದು ನಿಮಗೆ ತಿಳಿಯುತ್ತದೆ. ಇನ್ನು ಈ ದೇವಾಲಯದ ಹೆಸರು ಕೇದಾರೇಶ್ವರ ಗುಹಾ ದೇವಾಲಯ. ಇದು ರಹಸ್ಯಮಯ ದೇವಾಲಯವಾಗಿರದೆ ಇದೊಂದು ನೋಡಲು ಸುಂದರವಾದ ದೇವಾಲಯವೂ ಆಗಿದೆ. ಈ ದೇವಾಲಯವನ್ನು ನೋಡಲು ಪ್ರಪಂಚದ ಮೂಲೆ ಮೂಲೆಯಿಂದಲೂ ಜನರು ಬರುತ್ತಾರೆ. ಸ್ನೇಹಿತರೆ, ಈ ದೇವಾಲಯ ಭವಿಷ್ಯವನ್ನು ಹೇಳುವ ಮೂಲಕ ಜನರಲ್ಲಿ ಕಂಪನವನ್ನು ಸೃಷ್ಟಿಸುವುದು ಮಾತ್ರವಲ್ಲ, ಇದು ತನ್ನ ರಚನೆಯಿಂದಲೂ ಜನರಲ್ಲಿ ಅಚ್ಚರಿಯನ್ನು ಮೂಡಿಸುತ್ತದೆ. ಸಾಮಾನ್ಯವಾಗಿ ನಾವು ಯಾವುದೇ ಕಟ್ಟಡ ನಿರ್ಮಿಸಿದರೂ, ಎಷ್ಟೇ ದೊಡ್ಡ ಕಟ್ಟಡ ನಿರ್ಮಿಸಿದರೂ ಅದರ ಭಾರವನ್ನು ನಿಯಂತ್ರಿಸಲು ಪಿಲ್ಲರ್ ಅಂದರೆ ಕಂಬಗಳನ್ನು ಕಟ್ಟಿಸುತ್ತೇವೆ. ಒಂದು ಕಟ್ಟಡ ನಿಲ್ಲಬೇಕಾದರೆ ಅದಕ್ಕೆ 4 ಕಂಬಗಳು ಕಡ್ಡಾಯವಾಗಿ ಅವಶ್ಯಕವಾಗಿರುತ್ತದೆ. ಆದರೆ ಈ ರಹಸ್ಯಮಯ ದೇವಾಲಯವು ಕೇವಲ ಒಂದೇ ಒಂದು ಕಂಬದ ಮೇಲೆ ಹಲವಾರು ವರ್ಷಗಳಿಂದ ನಿಂತುಕೊಂಡಿದೆ. ಈ ದೇವಾಲಯವನ್ನು 6ನೇ ಶತಮಾನದಲ್ಲಿ ಕಲಚೂರಿ ರಾಜವಂಶದವರು ನಿರ್ಮಿಸಿದರು ಎಂದು ಹೇಳಲಾಗುತ್ತಿದೆಯಾದರೂ ಅದರ ಗರ್ಭಗುಡಿ 11ನೇ ಶತಮಾನದಲ್ಲಿ ಕಂಡು ಬಂದಿದೆ ಎಂದು ಎನ್ನಲಾಗಿದೆ. ಸ್ನೇಹಿತರೆ, ಇನ್ನು ನಾವು ಈ ದೇವಾಲಯದ ಒಳಗೆ ಪ್ರವೇಶಿಸಿ ನೋಡಿದಾಗ ನಮಗೆ 4 ಕಂಬಗಳು ಇರುವುದು ಕಾಣಿಸುತ್ತದೆ. ಆದರೆ ಈ 4 ಕಂಬಗಳಲ್ಲಿ 3 ಕಂಬಗಳು ಈಗಾಗಲೇ ಮುರಿದು ಬಿದ್ದಿದ್ದು, ಒಂದು ಕಂಬ ಮಾತ್ರ ಚಾವಣಿಗೆ ಸಂಪರ್ಕವನ್ನು ಹೊಂದಿದೆ. ಈ 4 ಕಂಬಗಳು 4 ಯುಗಗಳಾದ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗವನ್ನು ಪ್ರತಿನಿಧಿಸುತ್ತದೆ. ಇಲ್ಲಿನ ನಂಬಿಕೆಯ ಪ್ರಕಾರ ಪ್ರತಿ ಯುಗಗಳ ಅಂತ್ಯದಲ್ಲಿ ಈ ದೇವಾಲಯದ ಒಂದೊಂದೇ ಕಂಬಗಳು ಮುರಿದು ಬಿದ್ದಿವೆ. ಇದೀಗ ಉಳಿದಿರುವ ಒಂದೇ ಕಂಬ ಕಲಿಯುಗವನ್ನು ಪ್ರತಿನಿಧಿಸುತ್ತದೆ. ಈ ಕಂಬ ಮುರಿದು ಬಿದ್ದಾಗ ಕಲಿಯುಗ ಅಂತ್ಯವಾಗುತ್ತದೆ. ಇದಲ್ಲದೆ ಬದಲಾಗುತ್ತಿರುವ ಕಾಲಕ್ಕೆ ತಕ್ಕಂತೆ ಈ ಕಂಬಗಳು ತಮ್ಮ ಎತ್ತರವನ್ನು ಬದಲಾಯಿಸುತ್ತಲೇ ಇರುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಇನ್ನು ಇದು ಶಿವನಿಗೆ ಸಮರ್ಪಿತವಾದ ದೇವಾಲಯವಾಗಿದ್ದು, ಇಲ್ಲಿ ಶಿವನನ್ನು ಲಿಂಗದ ರೂಪದಲ್ಲಿ ಪೂಜಿಸಲಾಗುತ್ತದೆ. ಇಲ್ಲಿರುವ ಶಿವಲಿಂಗವು ಸ್ವಯಂಭು ಶಿವಲಿಂಗವೆಂದು ಹೇಳಲಾಗುತ್ತದೆ. ಅಂದರೆ ಇದು ಸ್ವತಃ ಉದ್ಭವಗೊಂಡ ಶಿವಲಿಂಗ. ಈ ದೇವಾಲಯವನ್ನು ಸುಮಾರು 4671 ಅಡಿ ಎತ್ತರದಲ್ಲಿ ನಿರ್ಮಿಸಲಾಗಿದೆ. ದೇವಾಲಯದ ಬಳಿ 3 ಗುಹೆಗಳಿದ್ದು, ಇದರಲ್ಲಿ ಬಲಭಾಗದ ಗುಹೆಯಲ್ಲಿ 5 ಅಡಿ ಶಿವಲಿಂಗವಿದ್ದು, ಈ ಶಿವಲಿಂಗವು ಮಂಜುಗಡ್ಡೆಯಿಂದ ಕರಗಿದ ತಣ್ಣನೆಯ ನೀರಿನಿಂದ ಆವೃತ್ತಿಯಾಗಿದೆ. ಈ ನೀರಿನ ಒಂದು ವಿಸ್ಮಯಕಾರಿ ಸಂಗತಿ ಎಂದರೆ, ಸಾಮಾನ್ಯವಾಗಿ ಭೂಮಿಯ ಮೇಲೆ ಚಳಿ ಇದ್ದಾಗ ನೀರು ತಂಪಾಗಿರುತ್ತದೆ ಹಾಗೂ ಬೇಸಿಗೆಯಲ್ಲಿ ನೀರು ಸಾಮಾನ್ಯ ಶಾಖದಲ್ಲಿ ಇರುತ್ತದೆ. ಆದರೆ ಈ ದೇವಾಲಯದಲ್ಲಿನ ನೀರು ಚಳಿಗಾಲದಲ್ಲಿ ಬಿಸಿಯಾಗಿರುತ್ತದೆ ಮತ್ತು ಬೇಸಿಗೆಯಲ್ಲಿ ಮಂಜುಗಡ್ಡೆಯಂತೆ ತಂಪಾಗಿರುತ್ತದೆ. ಈ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ವ್ಯಕ್ತಿಯ ಪಾಪ ಕಳೆಯುತ್ತದೆ ಮತ್ತು ಅವನು ದುಃಖದಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾನೆನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ಈ ದೇವಾಲಯವು ನೋಡುವುದಕ್ಕೂ ಸುಂದರವಾಗಿದೆ ಮತ್ತು ಇಲ್ಲಿಗೆ ಭೇಟಿ ನೀಡಿದವರು ಅಚ್ಚರಿಯೊಂದಿಗೆ ಹಿಂತಿರುಗಿದ ಸನ್ನಿವೇಶವೂ ಇದೆ. ಈ ದೇವಾಲಯವು ಪ್ರಸ್ತುತ ಕಲಿಯುಗದ ಅಂತ್ಯವನ್ನು ವಿವರಿಸುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂಬುದು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.